ಚಿತ್ರದುರ್ಗದ ಚಳ್ಳಕೆರೆ ಗೇಟ್ ಬಳಿಯ ಅವ್ಯವಸ್ಥೆ ಕುರಿತು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಸೋಮವಾರ ಸಂಜೆ 5 ಗಂಟೆಗೆ ಈ ಬಗ್ಗೆ ಸ್ಥಳೀಯ ರೈತ ಮುಖಂಡರಾದ ಲಕ್ಷ್ಮೀಕಾಂತ್ ಅವರು ಮಾತನಾಡಿದ್ದು, ಚಿತ್ರದುರ್ಗದ ಚಳ್ಳಕೆರೆ ಗೇಟ್ನಲ್ಲಿ ಈ ಜಾಗದಲ್ಲಿ ಮೈ ಮರೆತು ವಾಹನ ಚಲಾಯಿಸಿದರೆ ಅಪಘಾತಕ್ಕೀಡಾಗುವುದು ಪಕ್ಕ. ನಾಲ್ಕು ದಿಕ್ಕಿನಿಂದಲೂ ಕೂಡ ಬಿಡುವಿಲ್ಲದೆ ವಾಹನಗಳು ಸಂಚರಿಸುವ ರಸ್ತೆಯಾಗಿದೆ. ಇನ್ನು ಚಳ್ಳಕೆರೆ ಗೇಟ್ ರಸ್ತೆ, ಈ ರಸ್ತೆಯಲ್ಲಿ ನಾಲ್ಕು ದಿಕ್ಕಿನಿಂದ ವಾಹನಗಳು ಸಂಚರಿಸುವುದರಿಂದ ಅಪಘಾತ ವಲಯವಾಗಿ ಮಾರ್ಪಟ್ಟಿದೆ. ಇನ್ನು ಬೆಂಗಳೂರು ಕಡೆಯಿಂದ ಚಿತ್ರದುರ್ಗ ನಗರ ಒಳ ಪ್ರವೇಶ ಮಾಡುವ ಮೊದಲ ಪ್ರವೇಶ ದ್ವಾರವೇ ಚಳ್ಳಕೆರೆ ಗೇಟ್. ಈ ವೃತ್ತದಲ್ಲಿ ಪ್ರತಿನಿತ್ಯವೂ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಇನ್ನು ಚಳ್ಳಕೆರೆ, ಬಳ್ಳಾರಿ, ಮಂಗಳೂರು, ಆಂಧ್ರ ಸೇರಿದಂತೆ ವಿವಿಧ ಕಡೆಗೆ ಸಂಪರ್ಕ ಕಲ್ಪಿಸುತ್ತಿದ್ದು ಸಾಕಷ್ಟು ಟ್ರಾಫಿಕ್ ಸಮಸ್ಯೆಯಿಂದ ಪ್ರತಿನಿತ್ಯ ವಾಹನ ಸವಾರರು ಸಂಕಷ್ಟ ಎದುರಿಸುವಂತಾಗಿದೆ. ಕಾರಣ ಚಳ್ಳಕೆರೆ ಗೇಟ್ ಸಮೀಪದಲ್ಲಿರುವ ಸರ್ಕಾರಿ ಕಲಾ ಕಾಲೇಜು, ಸರ್ಕಾರಿ ವಿಜ್ಞಾನ ಕಾಲೇಜು, ಸರ್ಕಾರಿ ಪಾಲಿಟೆಕ್ನಿಕ್ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಡಾನ್ ಬಾಸ್ಕೋ ಸ್ಕೂಲ್, ದೇವರಾಜ ಅರಸು ಶಿಕ್ಷಣ ಸಂಸ್ಥೆ ಹೀಗೆ ಅನೇಕ ಶಾಲಾ ಕಾಲೇಜುಗಳು ಇದ್ದು ಸಾಕಷ್ಟು ವಿದ್ಯಾರ್ಥಿಗಳು ಚಳ್ಳಕೆರೆ ಗೇಟ್ನಲ್ಲಿ ನಾಲ್ಕು ಮಾರ್ಗದಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಬಸ್ಸು ಆಟೋಗಳಿಂದ ಇಳಿದು ಕಾಲೇಜು ಕಡೆ, ಮನೆ ಕಡೆ ಅಕ್ಕಪಕ್ಕದ ರಸ್ತೆಗಳನ್ನು ದಾಟುತ್ತಾ ಕಾಲೇಜು ಕಡೆ ಬರುತ್ತಿದ್ದು ಈ ಸ್ಥಳದಲ್ಲಿ CCTV ಕೂಡ ಇರದೆ ಸಮಸ್ಯೆ ಆಗುತ್ತಿದೆ. ಇನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಅಥವಾ ಶಾಸಕರು ಹಾಗೂ ಸಚಿವರು ಈ ಬಗ್ಗೆ ಗಮನ ಹರಿಸುವಂತೆ ಲಕ್ಷ್ಮೀಕಾಂತ್ ಅವರು ಆಗ್ರಹ ಮಾಡಿದ್ದಾರೆ.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಾದು ಹೋಗುವಂಥ ದಾರಿಗಳು ಚಿತ್ರದುರ್ಗ ಎಂಟ್ರೆನ್ಸ್ ಚಳ್ಳಕೆರೆ ರೋಡು, ಹಿರಿಯೂರು ರೋಡು ಮತ್ತು ದಾವಣಗೆರೆ ರೋಡು ಮತ್ತು ಚಿತ್ರದುರ್ಗ ನಗರಕ್ಕೆ ಎಂಟ್ರಿ ಆಗುವಂಥ ಒಂದು ಚಳ್ಳಕೆರೆ ಗೇಟ್ ಏನಿದೆ, ಇಲ್ಲಿ ಯಾವುದೇ ಒಂದು CC ಕ್ಯಾಮ್ರಾಗಳು ಇದುವರೆಗೂ ಇಲ್ಲ. ಇಲ್ಲಿಂದ ಮತ್ತು ಬಳ್ಳಾರಿಯಿಂದ ಮಂಗಳೂರು ಹೋಗುತ್ತೆ, ಆಂಧ್ರದಿಂದ ಮಂಗಳೂರು ಹೋಗುತ್ತೆ, ಮತ್ತು ಬೆಂಗಳೂರಿಂದ ದಾವಣಗೆರೆ ಹೋಗ್ತತೆ, ಮತ್ತು ಬೆಂಗಳೂರಿಂದ ಹುಬ್ಳಿ ಹೋಗುತ್ತೆ. ಇದು ಹಾದು ಹೋಗೋಂಥ ಒಂದು ಬ್ರಿಡ್ಜ್. ಇದು CC ಕ್ಯಾಮ್ರಾಗಳು ಅಳವಡಿಸಿಲ್ಲ. ಇಲ್ಲಿ ಏನೇ ವೆಹಿಕಲ್ಗಳು ಹೆಚ್ಚಿಗೆ ಆದ್ರೂ ಇಲ್ಲಿ ಯಾರಿಗೂ ಗೊತ್ತಾಗ್ತಿಲ್ಲ ಮತ್ತು ಅತಿ ಹೆಚ್ಚಿನದಾಗಿ ಆಕ್ಸಿಡೆಂಟ್ಗಳಾಗ್ತಿದ್ದಾವೆ. ಇಲ್ಲಿ ಒಂದು ಈ ಕಡೆ ಒಂದು ಸಿಟಿ ಒಳಗೆ ಬರಬೇಕಾದ್ರೆ ಒಂದು ಡಿವೈಡ್ರ್ ಇದೆ. ಡಿವೈಡ್ರು ಭಾಳ ಅವೈಜ್ಞಾನಿಕವಾಗಿದೆ. ಯಾಕಂತಂತ ಹೇಳಿದರೆ ಅಲ್ಲಿ ಬರ್ಬೇಕಾದ್ರೆ ಯಾವ ಥರ ವೆಹಿಕಲ್ಸು ಯಾವ ಕಡೆ ಹೋಗ್ತತೋ ಯಾವ ಕಡೆ ಬರ್ತತೋ ಗೊತ್ತಾಗ್ತಿಲ್ಲ. ಸುಮಾರು ಆಕ್ಸಿಡೆಂಟ್ಗಳಾಗಿದ್ರು ಕೂಡ ಯಾವುದೇ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿದ್ರು ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಟ್ರಾಫಿಕ್ ಪೊಲೀಸವ್ರು ಏನು ಮಾಡ್ತಾರೆ, ಅವರು ವಾರಕ್ಕೊಂದ್ಸಲಿನ 3 ದಿವ್ಸಕ್ಕೊಂದ್ಸಲಿನ ದಂಡ ಹಾಕಕ್ಕೆ ಮಾತ್ರ ಬಂದು ದಂಡ ಹಾಕ್ಕೊಂಡು ಅದೇ ಹೋಗ್ತಾರೆ. ಇಲ್ಲಿ CC ಕ್ಯಾಮ್ರಾಗಳು ಏನಾಗಿದ್ದಾವೆ, ಟ್ರಾಫಿಕ್ ಯಾವ ಥರ ಸಮಸ್ಯೆ ಐತೆ, ಇಲ್ಲಿ ಡಿವೈಡರ್ಗಳು ಭಾಳ ಅವೈಜ್ಞಾನಿಕವಾಗಿದ್ದಾವೆ. ಆ ಡಿವೈಡರ್ಗಳು ಅವೈಜ್ಞಾನಿಕ ಅಂದ್ರೆ ಇವಾಗ ಕೂಡ ಬಂದು ನೋಡಿದ್ರು ಕೂಡ ಭಾಳ ಸಮಸ್ಯೆ. ಅಲ್ಲಿ ಏನು ಓಡಾಡ್ತಾರೋ ಎಲ್ಲ ಜನಗಳು ಕೂಡ ಪ್ರತಿನಿತ್ಯ ಸಮಸ್ಯೆ ಆಗೈತೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ CC camera ಅಳವಡಿಸ್ಬೇಕು ಮತ್ತು ಏನು ಅವೈಜ್ಞಾನಿಕವಾಗಿ ಡಿವೈಡರ್ಗಳು ಮಾಡಿದರೆ ಅದು ತೆರವು ಮಾಡಿ ಸಾರ್ವಜನಿಕರಿಗೆ ಮತ್ತು ಸವಾರರಿಗೆ, ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ವಿ. ಈ ಬ್ರಿಡ್ಜು ದೊಡ್ಡದಾಗಿರೋದ್ರಿಂದ ಬಿಸಿಲು ಬಂದಂಥ ಸಂದರ್ಭದಲ್ಲಿ, ಮಳೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಕಾಲೇಜುಗಳು ನಾಲ್ಕೈದು ಕಾಲೇಜುಗಳು ಬರ್ತವೆ. ಖಾಸಗಿ ಕಾಲೇಜುಗಳು ಬರ್ತವೆ ಮತ್ತು ಗೌರ್ಮೆಂಟ್ ಕಾಲೇಜುಗಳು ಬರ್ತವೆ. ಇಲ್ಲಿ ವಿದ್ಯಾರ್ಥಿಗಳು ಪ್ರತಿನಿತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡ್ತಿರ್ತವೆ. ಇದು ಅವೈಜ್ಞಾನಿಕವಾಗಿರೋದ್ರಿಂದ ಭಾಳ ಇದು ಅನಾಹುತಗಳು ಆಗೋ ಒಂದು ಮುನ್ಸೂಚನೆ ಇರೋದ್ರಿಂದ ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ವಿದ್ಯಾರ್ಥಿಗಳಿಗಾಗಲಿ ಸಾರ್ವಜನಿಕರಿಗಾಗಲಿ ಅವರ ರಕ್ಷಣೆಯನ್ನು ಮಾಡ್ಬೇಕಂತಂದೇಳಿ ಈ ಮೂಲಕ ಕೇಳ್ಕೊತಿದ್ದೇವೆ.